ಭಾಳ ಹೆಮ್ಮೆ ಅನಿಸ್ಬಿಡ್ತದೆ. ಮಾಸ್ತರ್ಗಳಿಗೆ ಒಂದು ದಿನ ಮಾಡಿ ಮಾಸ್ತರ್ಗಳಿಗೆ ಶಿಕ್ಷಕರ ದಿನದ ಹುಟ್ಟುಹಬ್ಬದ ಶುಭಾಶಯ ಅಂತ ಸಣ್ಣ ಸಣ್ಣ ಹುಡುಗರೆಲ್ಲ ಬಂದು ಒಂದೊಂದು ಚಾಕ್ಲೇಟ, ಒಂದೊಂದು ಹೂವು ಹೀಗೆಲ್ಲ ಕೈ ಕಲಿಸಿ, ಸರ್ ಇವತ್ತು ಹ್ಯಾಪಿ ಬರ್ತ್ಡೇ, ಟೀಚರ್ಸ್ ಡೇ ಅಂತ ಹೇಳ್ತಿದ್ರೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ ಕುಲಿ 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 ಅನ್ನಿಸ್ಬೇಕು, ಅಷ್ಟು ನೆಮ್ಮದಿ ಅನ್ನಿಸ್ತದೆ. ಬದುಕಿನ್ಯಾಗ ಏನದ ಅಂದ್ರೆ ಇದ ನೆಮ್ಮದಿ. ಸೆಪ್ಟೆಂಬರ್ ತಿಂಗಳದಾಗರ ಎಷ್ಟು ವಿಶ್ ಮಾಡ್ತಾರಲ್ಲ ಅಂತ ಅನ್ನೋದ ದೊಡ್ಡ ಹೆಮ್ಮೆ ಖುಷಿ ಅಂತ ಅನ್ನಿಸ್ತದೆ. ಕೆಲವು ಕಡೆ ಏನಂದ್ರೆ ನಮ್ಮ ನಾವೇ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ತದೆ. ಆದರೆ ಇದನ್ನೊಂಚೂರು ತಿಳಿ ಹೇಳುವ ಅಥವಾ ಅದನ್ನು ಅರ್ಥೈಸಿಕೊಡುವ ಪ್ರಯತ್ನ ಆದ್ರೆ ಇವತ್ತ ಯುವಕ ಬಂಧುಗಳು, ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಭಾಳ ಭಾಳ ಅದ್ಧೂರಿಯಾಗಿ ಮಾಡುವಂಥ ಸಂಭ್ರಮಗಳು ಕೂಡ ಅದಾವೆ. ಅರ್ಥಪೂರ್ಣವಾಗಿ ಮಾಡುವ ಕಾರ್ಯಕ್ರಮಗಳು ಕೂಡ ನಡೀತಾವ. ಹೀಗಾಗಿ ಶಿಕ್ಷಕರ ಇಡೀ ಬದುಕು ಮೇಣದಂಗ ತಾ ಕರಗಿ ಮಕ್ಕಳ ಬದುಕಿಗೆ ಬೆಳಕನ್ನು ನೀಡ್ತಾನೆ. ಅದ್ರಾಗಿರುವ ಅಂದ ಮತ್ತೊಂದ್ರಾಗ ಯಾವುದ್ರಾಗೂ ಇಲ್ಲ ಅಂತ ಹೇಳ್ತಾನೆ. ಏನೆಲ್ಲ ಕಷ್ಟಗಳಿದ್ರೂ ಕೂಡ ಅದನ್ನು ಸಾಧಿಸೋಣ, ಜಯಿಸೋಣ. ಮಕ್ಕಳ ಆಸೆಯ ಕಂಗಳಲ್ಲಿ ಸಾವಿರ ಕನಸುಗಳದಾವ. ಆ ಕನಸುಗಳನ್ನು ತಲುಪಿಸುವ ನಿಟ್ಟಿನೊಳಗೆ ನಾವೆಲ್ಲ ಪರಿಶ್ರಮಿಸೋಣ. ನಮಸ್ಕಾರ ಬಂಧುಗಳೇ, ಶಿಕ್ಷಕರ ದಿನದ ಶುಭಾಶಯಗಳು ಅಂತ ಹೇಳ್ತಾನೆ. ಇಂತಿ ನಿಮ್ಮ ಪ್ರೀತಿಯ sahebagouda biradar, ಸರ್ಕಾರಿ ಪ್ರೌಢಶಾಲೆ ಬೆನಕನಹಳ್ಳಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.